ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ತಂದೆಗೆ ಹೇಗೆ ಪತ್ರವನ್ನು ಬರೆಯೋದು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಫ್ರೆಂಡ್ಸ್, ಪತ್ರಗಳಲ್ಲಿ ವೈಯಕ್ತಿಕ ಪತ್ರಗಳು ಬರ್ತವೆ, ವ್ಯಾವಹಾರಿಕ ಪತ್ರಗಳು ಬರುತ್ತೆ. ಇಂದಿನ ತರಗತಿಯಲ್ಲಿ ನಾವು ವೈಯಕ್ತಿಕ ಪತ್ರವನ್ನು ನೋಡ್ತಾ ಇದ್ದೀವಿ. ವೈಯಕ್ತಿಕ ಪತ್ರ ಅಂತ ಹೇಳಿದ್ರೆ ನಿಮ್ಮ ತಂದೆ, ತಾಯಿ, ಸ್ನೇಹಿತರು ಈ ರೀತಿ ನಾವು ಬರೀತೀವಲ್ಲ, ಇದನ್ನು ನಾವು ವೈಯಕ್ತಿಕ ಪತ್ರ ಅಂತ ಹೇಳ್ತೀವಿ. ಹಾಗಿದ್ರೆ ನೋಡೋಣ ಯಾವ ರೀತಿ ಬರೆಯುವುದು ಅಂತ. ವೈಯಕ್ತಿಕ ಪತ್ರವನ್ನು ಬರಿಬೇಕಾದ್ರೆ ಮೊದಲು ನಿಮ್ಮ ಪತ್ರದ ಎಡಭಾಗದಲ್ಲಿ ಮೇಲ್ಭಾಗದಲ್ಲಿ ನೀವು ಕ್ಷೇಮವನ್ನು ಬರಿಬೇಕಾಗತ್ತೆ. ಮಧ್ಯಭಾಗದಲ್ಲಿ ಶ್ರೀ, ನಿಮ್ಮ ಪತ್ರದ ಬಲಭಾಗದಲ್ಲಿ ಮೇಲ್ಗಡೆಯಲ್ಲಿ ಏನು ಬರಿಬೇಕು, ದಿನಾಂಕ ಮತ್ತು ಸ್ಥಳವನ್ನು ಬರಿಬೇಕು. ನಂತರ ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗ, ಮಗಳಾಗಿದ್ರೆ ಮಗಳು ಅಂತ ಬರೀರಿ. ನಿಮ್ಮ ಮಗ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಪತ್ರ ಬರೆಯಿರಿ. ಇಲ್ಲಿ ಶಿಸ್ತಿನಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಮಾಡುತ್ತೇನೆ. ಶಿಕ್ಷಕರು ಉತ್ತಮವಾಗಿ ಬೋಧಿಸುತ್ತಿದ್ದಾರೆ. ನಾನು ಉತ್ತಮವಾಗಿ ಕಲಿಯುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ದಿನಾಂಕ 25/12/24ರಿಂದ 28/12/24ರವರೆಗೆ 4 ದಿನ ಮಂಗಳೂರಿಗೆ ಪ್ರವಾಸಕ್ಕೆ ಹೋಗುತ್ತಿದ್ದೇವೆ. ನನಗೂ ಹೋಗಲು ಇಷ್ಟವಿದೆ. ಹಾಗಾಗಿ 2000 ರುಗಳನ್ನು DD ಮೂಲಕ ಕಳುಹಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ತಾಯಿಯವರಿಗೆ ನಮಸ್ಕಾರ ತಿಳಿಸಿ. ಫ್ರೆಂಡ್ಸ್, ನಾನು ಇಲ್ಲಿ ತಂದೆಗೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಪ್ರವಾಸಕ್ಕೆ ಹೋಗೋದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಪತ್ರವನ್ನು ಬರೆದಿದ್ದೀನಿ ಅಲ್ವಾ. ಸೊ ಇಲ್ಲಿ ನೀವು ಈ ರೀತಿ ಪ್ರವಾಸವನ್ನು ಬರಿಬೇಕಾದ್ರೆ ನಿಮಗೆ ಯಾವ ಪ್ಲೇಸ್ ಬೇಕಾದರೂ ಇಲ್ಲಿ ಬರಿಬೋದಾಗಿರುತ್ತೆ, ಮತ್ತು ಎಷ್ಟು ದಿನಗಳು ಬೇಕಾದರೂ ನೀವು ಬರಿಬೋದಾಗಿರುತ್ತೆ. ಪ್ರಶ್ನೆಯಲ್ಲಿ ನೀವೇನಾದರೂ ಮೊದಲೇ ಮೆನ್ಷನ್ ಮಾಡಿದರೆ ಆಯಿತಾ, ನೀವು ಎಕ್ಸಾಮಲ್ಲಿ ನೀವೇನಾದರೂ ಬರಿಬೇಕಾದ್ರೆ ಅಲ್ಲಿ ಪ್ರಶ್ನೆಗಳಿರ್ತಾವಲ್ವ, ಆ ಪ್ರಶ್ನೆಗಳಲ್ಲಿ ಏನಾದರೂ ಕೂಡ ನಿಮಗೆ ಇಂಥ ಪ್ಲೇಸ್ಗೆ ಹೋಗಬೇಕು ಪ್ರವಾಸಕ್ಕೆ, ಇಷ್ಟು ದಿನಗಳೇ ಹೋಗಬೇಕು ಅಂತ ಇರುತ್ತೆ. ಆವಾಗ ನೀವು ಅದನ್ನು ಬರಿಬೇಕಾಗತ್ತೆ. ಇಲ್ಲ ನಾನು ಆ ರೀತಿ ಏನು ಬರಿತಾ ಇಲ್ಲ, ನಾನು ನಿಜವಾಗ್ಲೂ ನನ್ನ ತಂದೆಗೆ ಪತ್ರ ಬರೀತಾ ಇದ್ದೀನಿ ಅಂತ ಹೇಳಿದ್ರೆ ನೀವು ನಿಜವಾದ ಅಡ್ರೆಸ್ ಮತ್ತು ಇದನ್ನು ಹಾಕ್ಬೋದಾಗಿರುತ್ತೆ. ಕೆಳಗಡೆ ವಂದನೆಗಳೊಂದಿಗೆ ಇಂತಿ ನಿಮ್ಮ ಮಗ, ಮಗಳಾಗಿದ್ರೆ ಮಗಳು ಅಂತ ಬರೀರಿ, ನಿಮ್ಮ ಸಹಿಯನ್ನು ಹಾಕ್ತೀರಾ. ಇವರಿಗೆ ಮತ್ತೆ ಇವರಿಂದ ಕೂಡ ಬರಿಬೇಕಾಗತ್ತೆ.
ನಾವು ವೈಯಕ್ತಿಕ ಪತ್ರವನ್ನು ಬರಿಬೇಕಾದ್ರೆ ಯಾವಾಗಲೂ ಕೂಡ ವಿಳಾಸಗಳು ಕೆಳಗಡೆ ಭಾಗದಲ್ಲಿರಬೇಕು, ಆಯ್ತಾ? ಇವರಿಗೆ ನಿಮ್ಮ ತಂದೆಯ ಹೆಸರನ್ನ ಬರೀತೀರಾ ಮತ್ತೆ ಅವರ ಅಡ್ರೆಸ್ ಅನ್ನ ಬರೀತೀರಾ. ಇಲ್ಲಿ ಉದಾಹರಣೆಗೆ ನಾನು ತಗೊಂಡಿದ್ದೀನಿ, ರಾಕೇಶ್, 622, 4ನೇ ಮುಖ್ಯ ರಸ್ತೆ, ಧಾರವಾಡ. ಇವರಿಂದ ಅಂದ್ರೆ ನಿಮ್ಮಿಂದ ಭುವನೇಶ್, ಸರ್ಕಾರಿ ಪ್ರೌಢಶಾಲೆ, ಬೆಂಗಳೂರು. ಫ್ರೆಂಡ್ಸ್, ಈ ರೀತಿ ನೀವೇನ್ ಮಾಡ್ಬೇಕಾಗತ್ತೆ, ವೈಯಕ್ತಿಕ ಪತ್ರವನ್ನು ನೀವು ಬರಿಬೋದಾಗಿರತ್ತೆ. ಇದನ್ನ kshema samacharadha Patra ಅಂತಲೂ ಕೂಡ ನಾವಿದನ್ನ ಹೇಳ್ತೀವಿ, ಮತ್ತೆ ಖಾಸಗಿ ಪತ್ರ ಅಂತಲೂ ಕೂಡ ಇದನ್ನ ಹೇಳಲಾಗತ್ತೆ. ನೀವು ಪರೀಕ್ಷೆಯಲ್ಲಿ ಬರಿಬೇಕಾದ್ರೆ ಈ ರೀತಿ ಪೆನ್ಸಿಲಿಂದ ನೀವೇನ್ ಮಾಡ್ಬೋದು, ನೀಟಾಗಿ ಅಂಡರ್ಲೈನ್ ಮಾಡೋದ್ರಿಂದ ಈಸಿಯಾಗಿ ನೀವೇನ್ ಮಾಡ್ಬೋದು, ನೀಟಾಗಿ ಈ ರೀತಿ ಬರೆದು ನೀವು ಅಂಡರ್ಲೈನ್ ಮಾಡಿದ್ರೆ ಸುಲಭವಾಗಿ ನೀವು ಅಂಕಗಳನ್ನ ಗಳಿಸ್ಬೋದಾಗಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ವೈಯಕ್ತಿಕ ಪತ್ರಕ್ಕೆ ಸಂಬಂಧಪಟ್ಟಂತೆ ತಂದೆಗೆ ಯಾವ ರೀತಿ ಪತ್ರ ಬರೀಬೇಕು ಅನ್ನುವಂತಹ ವಿಚಾರ ಆಗಿರುತ್ತೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ share ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.